ಬಸವೇಶ್ವರನಗರದ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯಲ್ಲಿ SSLC ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭ. 2024-25ನೇ ಸಾಲಿನ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ವ್ಯಾಸಂಗ ಮಾಡಿ ಈ ಬಾರಿ SSLC ಪರೀಕ್ಷೆ ಬರೆಯುತ್ತಿದ್ದು, ಅವರ ಭವಿಷ್ಯ ಉಜ್ವಲವಾಗಲಿ ಎಂದು ಸಂಸ್ಥೆಯ ಮುಖ್ಯಸ್ಥರಾದ ಹೇಮಲತಾ ಜನಾರ್ದನ್, ಮುಖ್ಯ ಅತಿಥಿಗಳಾದ ಪದ್ಮನಾಭ, ಜ್ಞಾನಮೂರ್ತಿ ನರೇಂದ್ರಕುಮಾರ್ ಅವರು ಶುಭ ಹಾರೈಸಿದರು. ಸಾಂಸ್ಕೃತಿಕ ಮನರಂಜನಾ ಕಾರ್ಯಕ್ರಮ, ಜಾನಪದ ಹಾಸ್ಯ ಜಾದೂಗಾರ ಕಡಬ ಶ್ರೀನಿವಾಸರವರಿಂದ ಜಾದೂ ಪ್ರದರ್ಶನ. ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕ ವರ್ಗ ಬೀಳ್ಕೊಡುಗೆ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ವಿದ್ಯಾರ್ಥಿಗಳ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸಿದರು.
To bring your attraction towards the stage, we just gave a jhalak of dance.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು. ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು. ಪೊರ ನೀನು ಪೊರೆ ನಾನು ಕೂಡಿದರೆ ತಂಪು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಾಲಿಗೆ ಕೆಂಪಗಲು ಸುಣ್ಣವು ಬೇಕು, ನಾನು ಕೆಂಪಗಲು ನೀನಿರಬೇಕು. ನಿನ್ನ ಪ್ರೀತಿಯ ಹೊದಿಕೆಯು ಬೇಕು.
ಮಲ್ನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು. ಪೊರಿ ನೀನು ಪೊರ ನಾನು ಕುಡಿದರೆ ತಂಪು.
ತಾಂಬೂಲ ಬಿದ್ದ ತುಟಿಗೆ ಮುತ್ತಿನ ಮುದ್ರೆ ಒತ್ತಲು ಸುಮ್ಮನೆ ಏಕೆ ಕಾಡುತ್ತೀಯ?
ಅಂಬಲಿ ಸವಿದ ನಾಲಿಗೆ ಮಜ್ಜಿಗೆ ಕುಡಿದ ಬಾಯಿಗೆ ಕರುಣೆ ಸ್ವಲ್ಪ ತೋರುತ್ತೀಯ.
ಉಪ್ಪು ಖಾರ ತಿನ್ನೋ ಮನ್ಸ ತಪ್ಪು ಮಾಡದೆ ಹೋದ್ರೆ ಪಾಪ,
ಇಂಥ ಪೋಲಿ ಹುಡುಗಿ ಕನಸ ಕೆಡಿಸಿ ಬಿಟ್ರೆ ಅದುವೇ ಶಾಪ.
ಅಪ್ಪಿಕೊಂಡ್ರೆ ಇಲ್ಲ ಕೋಪ.
ಮಲೆನಾಡಡಿಕೆ ಮೈಸೂರು ವಿಳೆದೆಲೆ ಬೆರೆತರೆ ಕೆಂಪು.
ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ. ಎಲ್ಲೋ ಹುಡುಕಿದೆ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ. ನಿಮ್ಮನ್ನೆಲ್ಲ ಪ್ರೀತಿ ಸ್ನೇಹದಿಂದ ಇಲ್ಲಿ ಮಟ್ಟಕ್ಕೆ ತಂದಿದ್ದಾರೆ ಜನಾರ್ದನ್ ಸರ್ ಅವರು ಅಂತ ಹೇಳ್ತಾ ಈ ಹಾಡನ್ನ ಹೇಳಿ. ಗಜವದನ ಬೇಡುವೆ, ಗಜವದನ ಬೇಡುವೆ, ಗೌರಿ ತನಯ ತ್ರಿಜಗವಂದಿತನೇ, ಸುಜನರ ಪೊರೆವನೇ, ಗಜವದನ ಬೇಡುವೆ. ಪಾಶಾಂಕುಶಧರ ಪರಮ ಪವಿತ್ರ ಮೂಷಕವಾಹನ ಮುನಿಜನ ಪ್ರೇಮ ಗಜವದನ ಬೇಡುವೆ.
ಮುತ್ತಿನ ಗದ್ದೆ ಬಂತು ಬಾರೆ ಚಂದದಾಗಿ ಚಾಮುಂಡಿ, ಸಿರಿಯಾದ ಜಾಜಿ ಮೊಗ್ಗು ಅರಳ್ಯಾವೆ, ಸಿರಿಯಾದ ಜಾಜಿ ಮೊಗ್ಗು ಅರಳ್ಯಾವೆ ಚಾಮುಂಡಿ, ಸುತ್ತಲೂ ಪರುಸೆ ಮೆರೆದಾವೆ,
ಮಾದೈ ಸ್ವಾಮಿ ಬರುವಾಗ ಮಾಳೆಲ್ಲ ಕಂಡು ಹುಲ್ಲೆಕರು ಹುಲಿ ಮಾರಿ ಜೊತೆಯಾಗಿ, ಹುಲ್ಲೆಕರು ಹುಲಿ ಮಾರಿ ಜೊತೆಯಾಗಿ ಮಾಯಕಾರ ಚಿನ್ನದ ರಥವೇರಿ ಬರುತ್ತಾನೆ, ಚಿನ್ನದ ರಥವೇರಿ ಬರುತ್ತಾನೆ.
ದಾರಿಯಲ್ಲಿ ಜೊತೆಗೆ ಬರುವ ಪ್ರಿಯಕರನಾರು.
ಕನ್ನಡ ಮಣ್ಣ ಮೆಟ್ಟ ಬದುಕಿದ್ದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ, ಬದುಕಿದ್ದು ಜಟಕ ಬಂಡಿ. ಅಜಂತ ಎಲ್ಲೋರನ ಬಾಳಲ್ಲಿ ಬೊಮ್ಮೆ ನೋಡು, ಬಾದಾಮಿ ಐಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಕನ್ನಡ ಕನ್ನಡ.
ಮನೋರಂಜನೆ ಕೊಟ್ಟು ಬಂದಂಥವ್ರಿಗೆ ಗಂಡ ನಿಮ್ಮ ಸರ್, ನೀವು ದಂಪತಿಗಳಿಗೆ ನಿಮ್ಗೆ ಒಳ್ಳೇದಾಗಲಿ ಅಂತ.
ಎಲ್ರಿಗೂ ನಮಸ್ಕಾರ. ನಾನು ಮ್ಯಾಕ್ಸ್ ಮುಲ್ಲರ್ ಶಾಲೆ ಮುಖ್ಯೋಪಾಧ್ಯಾಯಿನಿ ಮಾತಾಡ್ತಾ ಇರೋದು. ಇವತ್ತು ನಮ್ಮ ಶಾಲೆಯಲ್ಲಿ ಏನು ವಿಶೇಷ ಅಂದರೆ, ನಮ್ಮ 10th ಮಕ್ಕಳು ಅಂದರೆ ಕೆಲವು ಮಕ್ಕಳಂತೂ ಪ್ರೀ ನರ್ಸರಿ ಅಂದರೆ ಮಾಂಟಸರಿಯಿಂದ ಸುಮಾರು 10 ವರ್ಷ, 13 ವರ್ಷ ಓದಿರ್ತಾರೆ. ಈಗ 10th ಆದಮೇಲೆ ಅವ್ರ ಫ್ಯೂಚರ್ ಬೇರೆ ಕಡೆ ಹೋಗೋದಂದರೆ ಅವರು PUC continue ಮಾಡ್ತಾರೆ. So this the last year in ಆ ಸ್ಕೂಲ್. ಸೊ ಅವ್ರಿಗೆ ಸೆಂಡ್ ಆಫ್ ಅಂದರೆ ಅವ್ರಿಗೆ ಫೇರ್ವೆಲ್ ಡೇ, ಮುಂದೆ ಅವರು ಭವಿಷ್ಯ ಚೆನ್ನಾಗಿರಲಿ ಅಂತ ನಮ್ಮ ಟೀಚರ್ಸು ಎಲ್ಲ ಸ್ಟಾಫ್ ಎಲ್ಲ ವಿಶ್ ಮಾಡಿ ಅವ್ರಿಗೆ ಬೀಳ್ಕೊಡೋ ದಿನ. ಸೊ ಆ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ ಇವತ್ತು.
ಏನು ಅವ್ರಿಗೆ ಒಂದು ಎಕ್ಸಾಮ್ ಇರೋದ್ರಿಂದ ಏನು ಒಂದು ಸಂದೇಶ ಹೇಳ್ತೀವಿ?
ನಾವು ಸರ್ ಮೊದಲಿಂದ ಮಕ್ಕಳಿಗೆ ಬುದ್ಧಿ ಬರೋದಂದರೆ ಅವ್ರಿಗೆ ಫಸ್ಟ್ ಸ್ಟ್ಯಾಂಡರ್ಡ್ವರೆಗೂ ಮಕ್ಕಳಿಗೆ ಅಷ್ಟೊಂದು ತಿಳುವಳಿಕೆ ಇರಲ್ಲ. ಫಸ್ಟ್ ಸ್ಟ್ಯಾಂಡರ್ಡ್ ಬಂದರೆ ಸ್ವಲ್ಪ ಅರ್ಥ ಆಗುತ್ತೆ. ಅವಾಗಿಂದ ಹೇಳೋದು ಮಕ್ಕಳಿಗೆ ಓದ್ಕೊಳ್ಳಿ. ಈಗ ಒಬ್ಬರು ಪ್ರೊಫೆಸರ್ ಕೂಡ ಮಾತಾಡಿದ್ರು, ಅವ್ರು ಹೇಳ್ತಾ ಇದ್ರು ಅಷ್ಟೇ, ನೋಡಿ ನಮ್ಮ ಅರ್ಬನ್ ಸಿಟಿಲಿ ಅಂದರೆ ಈ ಸಿಟಿ ಲೈಫಲ್ಲಿ ಇರೋ ಮಕ್ಕಳಿಗೆ ಅಪ್ಪ ಅಮ್ಮಂದಿರು ಓದು ಅನ್ನೋದು ಬಿಟ್ಟು ಬೇರೆ ಯಾವ ಕೆಲಸನೂ ಅವ್ರಿಗೆ ತಿಳಿದಿರೋ ಮಟ್ಟಿಗೆ, ಯಾಕಂದರೆ ಅವ್ರಿಗೆ ಅಷ್ಟು ಅದ್ರ ಇಂಪಾರ್ಟೆನ್ಸ್ ಗೊತ್ತು, ಓದೋಕ್ಕಿರೋ ಇಂಪಾರ್ಟೆನ್ಸ್ ಎಷ್ಟು ಅಂತ ಅವ್ರಿಗೆ ಗೊತ್ತು. Because ಅವ್ರ ಲೈಫಲ್ಲಿ ಎಲ್ಲ ಅವರು ಎಕ್ಸ್ಪೀರಿಯನ್ಸ್ ಆಗಿ ಬಂದಿರ್ತಾರೆ. So more than anything education is very much important ಅಂತ ಅವ್ರಿಗೂ ಗೊತ್ತು. ಅವ್ರು ಆದಷ್ಟು ಮಕ್ಕಳು ಅಕಸ್ಮಾತ್ ಓದ್ತಾ ಇದ್ದಾರೆ ಅಂದರೆ ಮಕ್ಕಳು ಎಷ್ಟೇ ಪೇರೆಂಟ್ಸ್ ಎಷ್ಟೇ ಕಷ್ಟ ಇದ್ರೂ ಅವರೇ ಎಲ್ಲ ಕೆಲಸ ಮುಗಿಸ್ಕೊಂಡು ಮಕ್ಕಳಿಗೆ ತೊಂದರೆ ಇಲ್ಲದೆ ಮಾಡ್ತಾರೆ. ಬಟ್ ನಮ್ಮ ಸ್ಟೂಡೆಂಟ್ಸು ಆಲ್ಮೋಸ್ಟ್ ಅವ್ರಿಗೆ ಈಗ ಅವ್ರಿಗೆ ಓದೋದು ಬಿಟ್ಟು ಬೇರೆ ಎಲ್ಲ ಕೆಲಸ ಮಾಡೋಕ್ಕೆ ರೆಡಿ ಮಾಡ್ತಾರೆ, ಹಂಗೆ ಆ ಪರಿಸ್ಥಿತಿ. ಬಟ್ ಆದರೂ ನಮ್ಮ ಟೀಚರ್ಸಲ್ಲಿ ಕ್ಲಾಸಲ್ಲಿ ಇರೋವರೆಗೂ ಬೆಳಗ್ಗೆ 9 to 3:30ವರೆಗೂ ಮಕ್ಕಳಿಗೆ ಆದಷ್ಟು, ಯಾಕಂದರೆ ಪೇರೆಂಟ್ಸ್ನ ನಾವು ಟ್ರಸ್ಟ್ ಮಾಡೋಕ್ಕಾಗಲ್ಲ, ಅವ್ರವ್ರ ಕೆಲ್ಸಕ್ಕೆ ಹೋಗ್ತಾರೆ, ಅವ್ರವ್ರ ಬ್ಯುಸಿಯಲ್ಲಿ ಇರ್ತಾರೆ. ಅಟ್ಲೀಸ್ಟ್ ಸ್ಕೂಲಲ್ಲಿ ಇರೋವರೆಗಾದರೂ ನಮ್ಮ ಟೀಚರ್ಸ್ ಅವ್ರಿಗೆ ಎಲ್ಲ ರೀತಿ ಪಾಠ ಕಲಿಸ್ಬಿಟ್ಟು ಇಲ್ಲೇ revision, exam time test time ಬಂದರೆ ರಿವಿಷನ್ ಮಾಡಿಸಿ ಆದಷ್ಟು ಮಕ್ಕಳು ಒಂದು ನಾಲೆಡ್ಜ್, ಆ ಸಬ್ಜೆಕ್ಟ್ ನಾಲೆಡ್ಜ್ ಬರೋವರೆಗೂ ಪ್ರಾಕ್ಟೀಸ್ ಮಾಡಿಸ್ತಾರೆ. ನಮ್ಮ ಮಕ್ಕಳಿಗೆ ನಾವು ಸೆಂಡ್ ಆಫ್ ಪಾರ್ಟಿಯಲ್ಲಿ ನಾವು ಅದು ನಮ್ಮ 10th ಮಕ್ಕಳಿಗೆ ಬೀಳ್ಕೊಡೋ ದಿನ ಮಾಂಟೆಸರಿ ಅಂದರೆ 3 ವರ್ಷದ ಮಕ್ಕಳಿಂದ 9th standard 15 years ಮಕ್ಕಳವರೆಗೂ ಎಲ್ಲರೂ ಅವ್ರಿಗೆ, I mean, ಈ ಪ್ರೋಗ್ರಾಮ್ನ ಎಂಜಾಯ್ ಮಾಡಿದ್ರೆ. ನಮ್ಮ ಸರ್ ಜನಾರ್ದನ್ ಸರ್ ಅವರು ಬಂದು ಮ್ಯಾಜಿಕ್ ಶೋ ಅರೇಂಜ್ ಮಾಡಿದರು. ಸೊ ಅದರಲ್ಲಿ ಮಕ್ಕಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು. ಮ್ಯಾಜಿಕ್ ಅಂದರೆ ಮಕ್ಕಳಿಗೆ ಕುತೂಹಲ ಇರುತ್ತೆ, ಎಕ್ಸೈಟ್ ಇರುತ್ತೆ. ಸೊ ಆ ಶೋ ನೋಡಿ ತುಂಬ ಎಕ್ಸೈಟ್ ಆಗಿದ್ದಾರೆ. ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಯಾವಾಗಲೂ ಹೇಳೋದು, ನಾವು ಭೂಮಿ ಮೇಲೆ ಇರೋದಕ್ಕೆ ಮೂರು ಮುಖ್ಯವಾದ ಏನೋ ಅಂಶಗಳು ಬೇಕು: ನೀರು, ಗಾಳಿ ಮತ್ತು ಆಹಾರ. ಅದ್ರ ಜೊತೆಗೆ ಈಗ ನಾಲ್ಕನೇ ಅಂಶ ಕೂಡ ತುಂಬ important, that is education. Education ಕೂಡ ಇಂಪಾರ್ಟೆಂಟ್. ಎಜುಕೇಷನ್ ಇಲ್ಲ ಅಂದರೆ ನಾವು ಯಾರೂ ಸಾಧ್ಯನೇ ಇಲ್ಲ ಬದುಕಕ್ಕೆ ಅಂತಲೇ ಹೇಳ್ತೀವಿ. ಮಕ್ಕಳು ಕೆಲವರು ಅರ್ಥ ಮಾಡ್ಕೊತಾರೆ, ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ. ಮೇ ಬಿ ಒಂದು ಸರ್ಟನ್ ಲೆವೆಲ್ಗೆ ಬಂದರೆ ಅವ್ರಿಗೂ ಗೊತ್ತಾಗುತ್ತೆ. ಅಷ್ಟುವರೆಗೂ ನಾವು ಅವ್ರಿಗೆ ಪುಷಪ್ ಮಾಡಬೇಕು, ಮಾಡ್ತಾಯಿದ್ದೀವಿ. ಬಟ್ ನಾನು ಈಗ 10th ಮಕ್ಕಳಿಗೆ ವೆರಿ ಬೆಸ್ಟ್ ವಿಶಸ್ ಹೇಳ್ತಾ ಇದ್ದೀನಿ. ಮಕ್ಕಳು ಎಷ್ಟು ಓದಿದ್ರು ಸಾಲಲ್ಲ. ಸೊ ಆದಷ್ಟು ಮಕ್ಕಳು ಚೆನ್ನಾಗಿ ಬರೀಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ.
ನಮಸ್ಕಾರ. ನನ್ನ ಹೆಸರು ಎಸ್ ಎಸ್ ಪದ್ಮನಾಭನ್, ಪ್ರೊಫೆಸರ್ ಪದ್ಮನಾಭನ್. ನಾನು ಈ ದಿವಸ ಮ್ಯಾಕ್ಸ್ ಮುಲ್ಲರ್ ಪಬ್ಲಿಕ್ ಶಾಲೆಯ ಸೆಂಡ್ ಆಫ್ ಸಮಾರಂಭಕ್ಕೆ ಆಗಮಿಸಿದ್ದೀನಿ as a guest of honour. So my advice to management, children of outgoing children, 10ನೇ ತರಗತಿ ಮಕ್ಕಳಿಗೆ ಉದ್ದೇಶಿಸಿ ಶುಭ ಹಾರೈಸ್ತಾ, ಅವರ ಎಕ್ಸಾಮಲ್ಲಿ ದೇವರವರಿಗೆ ಒಳ್ಳೆ ಧೈರ್ಯ ಕೊಟ್ಟು, ಒಳ್ಳೆ ಜ್ಞಾಪಕ ಶಕ್ತಿಯನ್ನು ಕೊಟ್ಟು, ಚೆನ್ನಾಗಿ ಬರೆದು ಶಾಲೆಗೆ ಮತ್ತು ಶಾಲಾ ಆಡಳಿತ ಮಂಡಳಿಗೆ, ಟೀಚರ್ಸ್ಗೆ ಮತ್ತು ಪೋಷಕರಿಗೆ ಒಳ್ಳೆ ಹೆಸರು ತರಬೇಕಂತ ಕೇಳ್ಕೊಳ್ತಾ ನನ್ನ ಈ ಎರಡು ಮಾತನ್ನು.
ಅಭಿಮಾನಿಗಳ ಪಾಲಿಗೆ ಪವರ್ ಸ್ಟಾರ್.
ಬಾನದಾರಿಯಲ್ಲಿ.
ಮೇಲೆ ಬಂದ ತಾರೆ ಬಂದ ಚಂದ ಚಂದ ರಾತ್ರಿಯಾಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನಾಡಿನಾದ್ಯಂತ ಅನೇಕ ಸಂಘ ಸಂಸ್ಥೆಗಳು ಅವರನ್ನು ಅಭಿನಂದಿಸಿವೆ, ಗೌರವಿಸಿವೆ, ಸನ್ಮಾನಿಸಿವೆ. ಅಪ್ಪು.
ಅವನಿಗೆ ಭಯಂಕರ ಫ್ಯಾನ್ಸ್ ಇದಾರಂತಣ. ಅವ್ನ್ ಡ್ಯಾನ್ಸ್ ನೋಡೋಕೆ ಊರೂರೇ ಸೇರ್ತಾರಂತೆ. ಮುಟ್ಗಿಟ್ಟಿರ ಹೈ ವೋಲ್ಟೇಜ್ ಪವರ್ ಅವನು ಅಂತಾರೆ.
ಹಿಡ್ಕೊಂಡು ಹೇಳುವೆ ಅನ್ನದ ತುತ್ತು, ಕನ್ನಡ ತಾಯಿಗೆ ನನ್ನ ನಿಯತ್ತು, ದೊಡ್ಡವ್ರು ಹೇಳವ್ರೆ ನಿಮಗೆ ಗೊತ್ತು. ಅಭಿಮಾನಿಗಳೇ ನಮ್ಮನೆ ದೇವರು, ನಿಮ್ಮಿಂದಾನೇ ನಮ್ಮೆದೆ ಉಸಿರು. ಅಭಿಮಾನಿಗಳೇ ನಮ್ಮನೆ ದೇವರು.